ಹಲೋ ಸ್ನೇಹಿತರೆ, ಈಗ ನಾವು ಕನಕಗಿರಿಯ ತಾಲೂಕಿನ ಹುಲಿ ಹೈದರ್ ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಕರ್ನಾಟಕದ ಎರಡನೇ ಅದ್ಭುತ ಆಲದ ಮರ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಆಲಮರಗಳಲ್ಲಿ ಎರಡನೇ ಅದ್ಭುತವಾದಂಥ ವಿಶಾಲವಾದ ಆಲಮರ ಇರ್ತಕ್ಕಂಥ ಪ್ರದೇಶದಲ್ಲಿ ನಾವಿದ್ದೇವೆ. ಇಲ್ಲಿ ಕಂಠಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರತೀಕ ಇದೆ. ಈ ದೊಡ್ಡ ಆಲದ ಮರವನ್ನು ನೀವು ವೀಕ್ಷಣೆ ಮಾಡಬೇಕಂದ್ರೆ ಹುಲಿ ಹೈದರ್ ಗ್ರಾಮಕ್ಕೆ ಬಂದು ಹುಲಿ ಹೈದರ್ ಗ್ರಾಮದಿಂದ ಕೂಗಳತೆಯ ದೂರದಲ್ಲಿ, ಅಂದರೆ 1 ಕಿಲೋಮೀಟರ್ ಒಳಗಡೆ ನೀವು ಒಂದು ಮಾವಿನ ತೋಟ ಬರುತ್ತೆ. ಆ ತೋಟದಿಂದ ಒಳಗಡೆ ರೋಡ್ ಇರುತ್ತೆ. ಅಲ್ಲಿ ಬಂದರೆ ನೀವು ವಿಶಾಲವಾದಂಥ ಕರ್ನಾಟಕದ ಅತಿ ದೊಡ್ಡ ಎರಡನೇ ಆಲದ ಮರವನ್ನು ನೀವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಈ ಆಲಮರದ ವಿಶೇಷತೆ ಏನಂತ ಹೇಳಿದ್ರೆ, ಆಲಮರದ ತಳಿಯಲ್ಲೇ ಇದೊಂದು ವಿಶೇಷವಾದ ತಳಿ. ಇಲ್ಲಿ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಬೇಕಾದಂಥ ಹಣ್ಣಿನ ಮೂಲವನ್ನು ಸಹ ಇಲ್ಲಿ ನೋಡ್ಬೋದು. ನೋಡ್ರಿ ವೀಕ್ಷಕರೇ, ನಾನು ಇದರ ಪೂರ್ತಿ ಒಂದು ಮಾಹಿತಿಯನ್ನು ಮತ್ತು ಆಲಮರವನ್ನು ಪೂರ್ತಿ ನಿಮಗೆ ತೋರಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಇಲ್ಲಿ ಬಂದರೆ ನೀವು ಇಲ್ಲಿ ನಾವು ಜೋಕಾಲಿ ಅನ್ವೇಷಣೆ ಹೇಗಾಯಿತು ಅನ್ನೋದನ್ನು ಸಹ ನೀವು ಅನುಭವಿಸ್ಬೋದು. ನಮ್ಮ ಇತಿಹಾಸ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಸುರೇಶ್ ಪಾಟೀಲ್ ಸರ್ ಅವರು ಅವ್ರದ್ದೊಂದು ಟ್ರಯಲ್ ತೋರಿಸ್ತಾ ಇದ್ದಾರೆ ನೋಡಿ ವೀಕ್ಷಕರೇ. ಹಿಂಗೆ ಬಂದರೆ ಇಲ್ಲಿ ಸಾಕಷ್ಟು ಆಕ್ಸಿಜನ್ ರಿಚ್ ಪಾಯಿಂಟ್, ಇದು ಒಂದು ಆಕ್ಸಿಜನ್ ಸಂಪದ್ಭರಿತ ಆದಂಥ ಜಾಗ ಇದು. ಇಲ್ಲೆಲ್ಲ ನೀವು
ಮಕ್ಳಿಗೆ ಕರ್ಕೊಂಬಂದ್ರೆ ಆಟ ಆಡ್ಲಿಕ್ಕೆ ಬಹಳ ಸುಂದರವಾದಂತ ಪ್ರದೇಶ.
ಸುಂದರವಾದ ಜಾಗ. ಇಂಥ ಜಾಗ ನಿಮಗೆ ಎಲ್ಲಿ ಸಿಗೋದಿಲ್ಲ. ಇದು ವಿಶೇಷತೆ ಕರ್ನಾಟಕದ ಅತಿ ದೊಡ್ಡ ಎರಡನೇ ಆಲದ ಮರ. ಈ ಆಲದ ಮರವನ್ನು ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ, ವೀಕ್ಷಣೆ ಮಾಡ್ಕೊಂಡ್ಬಿಡಿ. ಓಕೆ ನೋಡಿರಿ, ಇದು ಎಷ್ಟು ಸುತ್ತು ಬಂದರೂ ಮುಗಿಯದಂಥ ಆಲದ ಮರ. ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟ್ ಇದೆ. ಆ ಬಿಳಲು ಬೇರುಗಳು ಕೆಳಗಡೆ ಇಳಿದು ಅದೇ ಒಂದು ಮರದಂತೆ ನಮಗೆ ಭಾಸ ಆಗ್ತಾ ಇದೆ. ಮೂಲ ಆಲದ ಮರದ ಒಂದು ಕಾಂಡ ಈಗ ಅದು ಅವಸಾನದ ಅಂಚಿನಲ್ಲಿದೆ. ಆದರೆ ಮೂಲ ಬೇರು ಕಾಂಡ ಹೋದ್ರೂ ಸಹ ಅದರಿಂದ ಹುಟ್ಟಿರ್ತಕ್ಕಂಥ ಬೇರೆ ಬೇರೆ ಆಲದ ಮರದ ಕಾಂಡಗಳು, ಬಿಳಲು ಬೇರುಗಳೇ ಒಂದೊಂದು ಸಸ್ಯ ಆಗಿ ನಿರ್ಮಾಣ ಆಗಿದ್ದಾವೆ. ಇದೊಂದು ಅದ್ಭುತ ವಿಸ್ಮಯವಾದಂಥ ಸ್ಥಳ. ಇಲ್ಲಿ ಬಂದರೆ ನೀವು ವಿಶೇಷವಾದಂಥ ಅನುಭವವನ್ನು ನೋಡ್ಬೋದು. ಈಗ ಸುರೇಶ್ ಪಾಟೀಲ್ ಸರ್ ಅವರು ನಿಮಗೆ ತೋರಿಸ್ತಾ ಇದ್ದಾರೆ ನೋಡ್ರಿ, ಮೂಲ ಈ ಒಂದು ಆಲದ ಮರದ ಮೂಲ ಇದು.
ಮೂಲ ಮೂಲ ಗಿಡದ.
ಓಕೆ, ಇಲ್ಲಿಂದನೇ ಈ ಮರದ ಪ್ರಾರಂಭ. ಇಷ್ಟೊಂದು ವಿಶಾಲವಾದ ಮರ ನಾನು ನೋಡಿದ್ದು ಇದು ಎರಡನೇ ಮರ. ಮೊದಲನೇ ಮರ ನಾವು ಬೆಂಗಳೂರು ಹತ್ತಿರದಲ್ಲಿ ನೋಡಿದ್ವಿ. ಇದು ಒಂದು ಎರಡನೇ ವಿಶಾಲವಾದಂಥ ಆಲದ ಮರ ಮತ್ತು ಆಮ್ಲಜನಕ ಹೆಚ್ಚಿರ್ತಕ್ಕಂಥ ಒಂದು ಜಾಗ. ಅದೇ ರೀತಿ ತಂಪಾದ ನೆರಳು ಇದೆ. ಇಲ್ಲಿ ಬಂದರೆ ನಿಮಗೆ ಒಂದು ವಿಶೇಷವಾದ ಅನುಭವ ಆಗಲಿಕ್ಕೆ ಉಂಟು. ಬಂದು ವೀಕ್ಷಣೆ ಮಾಡಿ. ಇದು ನಮ್ಮ ಕನಕಗಿರಿ ತಾಲೂಕಿನ ಹುಲಿ ಹೈದರ್ ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಕಂಠಿ ದುರ್ಗಾ ಪರಮೇಶ್ವರಿ ಸುಕ್ಷೇತ್ರ. ಧನ್ಯವಾದಗಳು. ನಾಯಕ ಅನಾಲಿಸಿಸ್ ಮಾಡು. ಓಕೆ, ಇಲ್ಲಿ ಸ್ಥಳೀಯರು ಒಬ್ಬರು ಸಿಕ್ಕರು. ಅವರು ಹೇಳಿದಂಥ ಮಾಹಿತಿ ಪ್ರಕಾರ ಇಲ್ಲೊಂದು ಪ್ರತೀಕ ಇದೆ. ಏನಪ್ಪ ಅಂತೇಳಿದ್ರೆ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಈ ಒಂದು ಆಲದ ಮರದ ಕೆಳಗ ಆವರಣದಲ್ಲಿ ಇಡೀ ರಾತ್ರಿಯನ್ನು ಕಳೆದು ಹೋದರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ದುಗುಡಗಳು, ಎಲ್ಲ ನೆಗೆಟಿವ್ ಎನರ್ಜಿ ಕೊಲ್ಯಾಪ್ಸ್ ಆಗಿ ನಮಗೆ ಪಾಸಿಟಿವ್ ಎನರ್ಜಿ ಬಿಲ್ಡ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದನ್ನು ನೀವು ಚೆಕ್ ಮಾಡ್ಬೋದು. ಇಲ್ಲೆಲ್ಲ ಭಕ್ತಾದಿಗಳು ಯಾರಾದರೂ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳು ಬಂದರೆ ಇಲ್ಲಿ ನಿಮಗೆ ಉಚಿತ ವಸತಿ ಮತ್ತು ಎಲ್ಲ ಊಟದ ಸೌಲಭ್ಯ ಇರುತ್ತೆ. ಆ ಒಂದು ಪಾಸಿಟಿವ್ ಎನರ್ಜಿಯನ್ನು ನೀವು ಇಲ್ಲಿ ಅನುಭವಿಸ್ಬೋದು. ದಯವಿಟ್ಟು ಅದರ ಒಂದು ಅನುಭವವನ್ನು ನೀವೆಲ್ಲರೂ ಪಡೀರಿ. ನಾನು ಮುಂದಿನ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನ ಇಲ್ಲಿ ಬಂದು ವಾಸ ಮಾಡಲಿಕ್ಕೆ ಸ್ಥಳೀಯರಲ್ಲಿ ಬೇಡಿಕೊಂಡಿದ್ದೇನೆ. ಅವರೆಲ್ಲ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇದೊಂದು ಅದ್ಭುತವಾದಂಥ ಸ್ಥಳ. ನಮ್ಮ ದೇಶ ಕರ್ನಾಟಕ ರಾಜ್ಯ, ಒಂದು ಜಗತ್ತು, ಒಂದು ರಾಜ್ಯ, ಹಲವು ಜಗತ್ತು, ವಿಸ್ಮಯಗಳ ನಾಡು ನಮ್ಮ ಕನ್ನಡ ನಾಡು. ಯಾರಾದರೂ ಸಸ್ಯಶಾಸ್ತ್ರಜ್ಞರ ವಿಡಿಯೋ ನೋಡ್ತಾ ಇದ್ದರೆ ನೋಡಿರಿ. ಈ ಒಂದು ಎಲೆಯ ರಚನೆಯ ಮೂಲಕ ಆಲದ ಮರ, ನಾನು ಸಾಕಷ್ಟು ಆಲದ ಮರಗಳನ್ನು ನೋಡಿದ್ದೇನೆ. ಅದರಲ್ಲಿ ಇದು ಒಂದು ವಿಶೇಷವಾದಂಥ ತಳಿ ಇರ್ತಕ್ಕಂಥ ಒಂದು ಪ್ರಭೇದದ ಆಲದ ಮರ ಅಂತ ನಾನು ಗುರುತಿಸಿದ್ದೇನೆ. ಓಕೆ, ನನಗೆ ಬಹಳಷ್ಟು ಸಂತೋಷ ಆಯಿತು, ಖುಷಿ ಆಯಿತು. ಇದು ಒಂದು ಆತ್ಮ ಆನಂದ ನೀಡ್ತಕ್ಕಂಥ ಒಂದು ಸ್ಥಳ. ವೀಕ್ಷಿಸಿ. ಇನ್ನೊಂದು ಬದಿಯಿಂದ ನೋಡಿ ಎಷ್ಟು ವಿಶಾಲವಾಗಿದೆ. ಇನ್ನೊಂದು ಬದಿಯಿಂದ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ನಾಲ್ಕು ದಿಕ್ಕಿನಿಂದ ತೋರಿಸಿದ್ದೇನೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.